ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಶ್ರೀರಾಮನ ಪ್ರಭಾವವನ್ನು ವರ್ಣಿಸುತ್ತಾ ರಾವಣನಿಗೆ ಹಿತೋಪದೇಶವನ್ನು ಮಾಡಿದುದು ಎಂಬ 51ನೆಯ ಸರ್ಗಕ್ಕೆ ಸ್ವಾಗತ. ತಾಂ ಸಮೀಕ್ಷ್ಯ ಮಹಾಸತ್ವಂ ಸತ್ವವಾನ್ ಹರಿಸತ್ತಮಃ ವಾಕ್ಯಮರ್ಥ ವದಗ್ವ್ಯಗ್ರ ಸ್ತಮುವಾಚ ದಶಾನನಂ. ಮಹಾಸತ್ವನಾದ ಕಪಿಶ್ರೇಷ್ಠನಾದ ಹನುಮಂತನು ಮಹಾಬಲಿಷ್ಠನಾದ ದಶಗ್ರೀವನನ್ನು ಉದ್ದೇಶಿಸಿ ಸಂಶಯಕ್ಕೆಡೆಕೊಡದ ಮತ್ತು ಅರ್ಥವತ್ತಾದ ಮಾತುಗಳನ್ನು ಹೇಳತೊಡಗಿದನು. ರಾಕ್ಷಸೇಶ್ವರನೇ, ನಾನು ನನ್ನೊಡೆಯನಾದ ಸುಗ್ರೀವನ ಸಂದೇಶವನ್ನು ಹೊತ್ತು ನಿನ್ನ ಬಳಿಗೆ ಬಂದಿರುವೆನು. ನಿನಗೆ ಸಹೋದರನಂತಿರುವ ಸುಗ್ರೀವನು ನಿನ್ನ ಕುಶಲವನ್ನು ಕೇಳಿದ್ದಾನೆ. ನಿನ್ನ ಸಹೋದರನಿಗೆ ಸಮಾನನಾದ ಮಹಾತ್ಮನಾದ ಸುಗ್ರೀವನ ಸಂದೇಶವನ್ನು ಕೇಳು. ಈ ಸಂದೇಶವು ಧರ್ಮಾರ್ಥಯುಕ್ತವಾಗಿದೆ, ಇಹ ಪರಗಳೆರಡರ ಸುಖಕ್ಕೂ ಸಾಧನಭೂತವಾಗಿದೆ. ದಶರಥನೆಂಬ ರಾಜನು ಬಹುಸಂಖ್ಯಾತವಾದ ಆನೆಗಳನ್ನು, ಕುದುರೆಗಳನ್ನು, ರಥಗಳನ್ನು ಹೊಂದಿದ್ದನು. ಅವನು ಜನರಿಗೆ ತಂದೆಯೋಪಾದಿಯಲ್ಲಿ ಪ್ರಿಯ ಬಂಧುವಾಗಿದ್ದನು. ಇಂದ್ರನ ಕಾಂತಿಗೆ ಸಮಾನವಾದ ಕಾಂತಿಯುಳ್ಳವನಾಗಿದ್ದನು. ಅವನ ಹಿರಿಯ ಮಗನಾದ ಮಹಾಬಾಹುವಾದ ತಂದೆಗೆ ಪ್ರಿಯತಮನಾದ ಪ್ರಭುವಾದ ಮಹಾ ತೇಜಸ್ವಿಯಾದ ಶ್ರೀರಾಮನು ಧರ್ಮ ಮಾರ್ಗವನ್ನು ಆಶ್ರಯಿಸಿ ತಂದೆಯ ಆದೇಶದಂತೆ ತಮ್ಮನಾದ ಲಕ್ಷ್ಮಣನೊಡನೆಯೂ ಭಾರ್ಯೆಯಾದ ಸೀತೆಯೊಡನೆಯೂ ದಂಡಕಾರಣ್ಯಕ್ಕೆ ಬಂದನು. ಪತಿಯನ್ನೇ ಅನುಸರಿಸಿ ಹೋಗುತ್ತಿದ್ದ ಮಹಾತ್ಮನಾದ ಜನಕನ ಮಗಳಾದ ಶ್ರೀರಾಮನ ಭಾರ್ಯೆಯಾದ ಸೀತಾದೇವಿಯು ಅರಣ್ಯದಲ್ಲಿ ಕಳೆದು ಹೋದಳು. ಶ್ರೀರಾಮನು ತಮ್ಮನೊಡನೆ ಸೀತಾದೇವಿಯನ್ನು ಹುಡುಕುತ್ತಾ ಋಷ್ಯಮುಖ ಪರ್ವತಕ್ಕೆ ಬಂದು ಅಲ್ಲಿ ಸುಗ್ರೀವನೊಡನೆ ಗೆಳೆತನ ಮಾಡಿಕೊಂಡನು. ಅದರ ಫಲವಾಗಿ ಸುಗ್ರೀವನು ಸೀತಾದೇವಿಯನ್ನು ಹುಡುಕಿಕೊಡುವುದಾಗಿ ಶ್ರೀರಾಮನ ಸಮ್ಮುಖದಲ್ಲಿ ಪ್ರತಿಜ್ಞೆ ಮಾಡಿದನು. ರಾಮನು ಕೂಡ ಸುಗ್ರೀವನಿಗೆ ಕಿಷ್ಕಿಂಧ ರಾಜ್ಯವನ್ನು ಕೊಡಿಸಿಕೊಡುವುದಾಗಿ ಪ್ರತಿಜ್ಞೆ ಮಾಡಿದನು. ಶ್ರೀರಾಮನು ತನ್ನ ಪ್ರತಿಜ್ಞೆಯಂತೆ ಯುದ್ಧದಲ್ಲಿ ವಾಲಿಯನ್ನು ಸಂಹರಿಸಿ ಸುಗ್ರೀವನನ್ನು ಕಪಿ ಕರಡಿಗಳ ಸಮೂಹಕ್ಕೆ ರಾಜನನ್ನಾಗಿ ಮಾಡಿದನು. ರಾವಣೇಶ್ವರ, ವಾಲಿಯು ಯಾರೆಂಬುದು, ಅವನ ಪರಾಕ್ರಮವೆಷ್ಟೆಂಬುದು ನಿನಗೆ ತಿಳಿದೇ ಇದೆ. ಅಂತಹ ಮಹಾಬಲಿಷ್ಠನಾದ ವಾಲಿಯನ್ನು ಶ್ರೀರಾಮನು ಒಂದೇ ಬಾಣದಿಂದ ಸಂಹರಿಸಿದನು. ಸೀತೆಯನ್ನು ಹುಡುಕುವುದರಲ್ಲಿಯೇ ಆಸಕ್ತನಾಗಿದ್ದ ಸತ್ಯ ಪ್ರತಿಜ್ಞನಾದ ಸುಗ್ರೀವನು ಅವಳನ್ನು ಹುಡುಕುವ ಸಲುವಾಗಿ ಎಲ್ಲ ದಿಕ್ಕುಗಳಿಗೂ ವಾನರರನ್ನು ಕಳುಹಿಸಿರುವನು. ಅವನ ಆಜ್ಞೆಯಂತೆ ಸಾವಿರ ಸಾವಿರ ಲಕ್ಷ ಲಕ್ಷ ಕಪೀಶ್ವರರು ಎಲ್ಲ ದಿಕ್ಕುಗಳಲ್ಲಿಯೂ ಅಂತರಿಕ್ಷದಲ್ಲಿಯೂ ಭೂಮಿಯಲ್ಲಿಯೂ ಪಾತಾಳದಲ್ಲಿಯೂ ಸೀತಾದೇವಿಯನ್ನು ಹುಡುಕುತ್ತಿದ್ದಾರೆ. ಅವರಲ್ಲಿ ಕೆಲವರು ಪರಾಕ್ರಮದಲ್ಲಿ ಗರುಡನಿಗೆ ಸಮಾನರು, ಕೆಲವರು ವಾಯುವಿಗೆ ಸಮಾನರು, ಕೆಲವರು ಯಾವ ಆಲಂಬನವೂ ಇಲ್ಲದೆ ಆಕಾಶದಲ್ಲಿ ಸಂಚರಿಸುತ್ತಿರುವರು, ಕೆಲವರು ಶೀಘ್ರಗಾಮಿಗಳು. ಹೀಗೆ ಸೀತೆಯನ್ನು ಹುಡುಕಲು ಹೊರಟಿರುವ ಕಪೀಶ್ವರರೆಲ್ಲರೂ ಮಹಾಬಲಶಾಲಿಗಳು. ಹಾಗೆ ಸೀತೆಯನ್ನು ಹುಡುಕಲು ಹೊರಟವರಲ್ಲಿ ನಾನು ಒಬ್ಬನು.
ನನ್ನ ಹೆಸರು ಹನುಮಂತ. ನಾನು ವಾಯುದೇವನ ಮಗನು. ಸೀತಾದೇವಿಯನ್ನು ಹುಡುಕುವ ಸಲುವಾಗಿಯೂ ನಿನ್ನನ್ನು ಕಾಣುವ ಸಲುವಾಗಿಯೂ 100 ಯೋಜನಗಳಷ್ಟು ವಿಸ್ತಾರವಿರುವ ಸಮುದ್ರವನ್ನು ದಾಟಿಕೊಂಡು ಇಲ್ಲಿಗೆ ಬಂದೆನು. ಇಲ್ಲಿ ಸುತ್ತಾಡುತ್ತಿರುವಾಗ ನಿನ್ನ ಪ್ರಮದಾವನದಲ್ಲಿ ನಾನು ಸೀತೆಯನ್ನು ಕಂಡೆನು. ರಾವಣೇಶ್ವರನೇ, ನೀನಾದರೂ ಶಾಸ್ತ್ರಗಳ ಮೂಲಕ ಧರ್ಮಾರ್ಥಗಳನ್ನು ಚೆನ್ನಾಗಿ ತಿಳಿದಿರುವೆ. ತಪಸ್ಸಿನಿಂದಲೇ ಎಲ್ಲವನ್ನೂ ಸಾಧಿಸಿಕೊಂಡಿರುವೆ. ಇಂತಹ ಮಹಾತ್ಮನಾದ ನಿನಗೆ ಪರಸ್ತ್ರೀಯನ್ನು ಬಂಧಿಸಿಟ್ಟಿರುವುದು ಯೋಗ್ಯವೆನಿಸುವುದಿಲ್ಲ. ಧರ್ಮಕ್ಕೆ ವಿರುದ್ಧವಾದ ಅಪಾಯದಿಂದ ಕೂಡಿರುವ ವಂಶವನ್ನೇ ತೊಡೆದು ಹಾಕುವ ಇಂತಹ ಕುತ್ಸಿತವಾದ ಕಾರ್ಯಗಳಲ್ಲಿ ನಿನ್ನಂತಹ ಬುದ್ಧಿವಂತರು ಖಂಡಿತವಾಗಿಯೂ ತೊಡಗಬಾರದು. ಲಕ್ಷ್ಮಣನ್ನು ಬಿಡುವ ಮತ್ತು ಶ್ರೀರಾಮನ ಕೋಪವನ್ನನುಸರಿಸಿ ಧನುಸ್ಸಿನಿಂದ ಹೊರಚಿಮ್ಮುವ ಬಾಣಗಳ ಮುಂದೆ ನಿಲ್ಲುವ ಶಕ್ತಿಯು ದೇವಾಸುರರಲ್ಲಿ ಯಾರಿಗಿದೆ? ಶ್ರೀರಾಮನಿಗೆ ಅಪರಾಧವನ್ನು ಮಾಡಿ ಸುಖವಾಗಿರತಕ್ಕವನು ಈ ಮೂರು ಲೋಕಗಳಲ್ಲಿ ಯಾವೊಬ್ಬನೂ ಇಲ್ಲ. ರಾಕ್ಷಸೇಶ್ವರ, ನಾನೀಗ ಹೇಳದಿರುವ ಮಾತುಗಳು ಮೂರು ಕಾಲಗಳಲ್ಲಿಯೂ ಹಿತಕರವೆಂದು, ಧರ್ಮಾರ್ಥ ಸಾಧನೆಗೆ ಅನುಕೂಲಕರವೆಂದು ಭಾವಿಸು. ನರದೇವನಾದ ಶ್ರೀರಾಮನಿಗೆ ಸೀತಾದೇವಿಯನ್ನು ಒಪ್ಪಿಸಿಬಿಡು. ರಾವಣೇಶ್ವರ, ಸೀತಾದೇವಿಯನ್ನು ನಾನು ಸಂದರ್ಶಿಸಿದೆನು. ಇತರರಿಗೆ ಸುದುರ್ಲಭವಾದ ಸೀತಾ ದರ್ಶನವು ನನಗೆ ಲಭಿಸಿತು. ಉಳಿದಿರುವ ಕಾರ್ಯವೆಂದರೆ ಸೀತೆಯನ್ನು ಎಲ್ಲಿಂದ ಕರೆದುಕೊಂಡು ಹೋಗುವುದು. ಇದಕ್ಕೆ ರಾಮನೇ ಕಾರಣನಾಗುತ್ತಾನೆ. ಅವನೇ ಬಂದು ಸೀತೆಯನ್ನು ಕರೆದೊಯ್ಯುತ್ತಾನೆ. ರಾಕ್ಷಸೇಶ್ವರ, ಶೋಕಪರಾಯಣೆಯಾಗಿರುವ ಸೀತಾದೇವಿಯನ್ನು ನಾನು ಲಕ್ಷಿಸಿ ನೋಡಿದೆನು. 5 ಹೆಡೆಗಳುಳ್ಳ ಸರ್ಪಿಣಿಯಂತೆ ಅವಳು ನಿನ್ನ ಮನೆಯಲ್ಲಿ ಇರುವಳೆಂಬುದನ್ನು ನೀನು ತಿಳಿದಿಲ್ಲ. ಒಬ್ಬನಿಗೆ ಎಷ್ಟೇ ಬಲವಿರಬಹುದು, ಆದರೂ ಹೆಚ್ಚು ವಿಷವಿರುವ ಅನ್ನವನ್ನು ತಿಂದು ಜೀರ್ಣಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅಂತೆಯೇ ರಾಕ್ಷಸರಿಂದಾಗಲಿ ದೇವತೆಗಳಿಂದಾಗಲಿ ಸೀತಾದೇವಿಯನ್ನು ವಶಪಡಿಸಿಕೊಳ್ಳುವ ಸಾಧ್ಯತೆಯಿಲ್ಲ. ಕಷ್ಟಪಟ್ಟು ತಪಸ್ಸನ್ನು ಮಾಡಿ ನೀನು ಧರ್ಮವನ್ನು ಸಂಪಾದಿಸಿರುವೆ, ಆತ್ಮರಕ್ಷಣೆಯನ್ನು ಪಡೆದಿರುವೆ. ಅದನ್ನು ನೀನು ಸೀತಾಪಹರಣ ರೂಪವಾದ ಅಧರ್ಮದಿಂದ ಹಾಳು ಮಾಡಿಕೊಳ್ಳುವುದು ನ್ಯಾಯವಲ್ಲ. ನೀನು ತಪಸ್ಸುಗಳನ್ನು ಮಾಡಿ ಅಸುರರಿಂದಲೂ ದೇವತೆಗಳಿಂದಲೂ ವಧಿಸಲ್ಪಡಬಾರದೆಂಬ ವರವನ್ನು ಪಡೆದಿರುವುದೇನೋ ನಿಜ. ಈ ಕಾರಣದಿಂದಲೇ ನೀನು ಅವಧ್ಯನೆಂದು ಭಾವಿಸಿಕೊಂಡಿರುವೆ. ಇದೇ ನಿನ್ನ ದುರ್ವರ್ತನೆಗೆ ದೊಡ್ಡ ಕಾರಣವಾಗಿದೆ. ನಮ್ಮ ಒಡೆಯನಾದ ಸುಗ್ರೀವನು ದೇವತೆಯೋ ಅಲ್ಲ, ಯಕ್ಷನೋ ಅಲ್ಲ, ರಾಕ್ಷಸನೋ ಅಲ್ಲ. ಅವನೊಬ್ಬ ವಾನರ ಶ್ರೇಷ್ಠನು. ಶ್ರೀರಾಮನು ಮಾನವನು. ಇವರಿಬ್ಬರೊಡನೆಯೂ ನೀನು ಹಗೆತನವನ್ನು ಬೆಳೆಸಿಕೊಂಡಿರುವಾಗ ಪ್ರಾಣಗಳನ್ನು ಹೇಗೆ ತಾನೇ ರಕ್ಷಿಸಿಕೊಳ್ಳುವೆ? ನತು ಧರ್ಮೋಪಸಂಹಾರಮಧರ್ಮ ಫಲ ಸಂಹಿತಂ ತದೇವ ಫಲಮನ್ವೇತಿ ಧರ್ಮಶ್ಚ ಧರ್ಮನಾಶನಃ.
ಧರ್ಮ ಸಂಗ್ರಹವು ಅಧರ್ಮ ಫಲದಿಂದ ಕೂಡಿರುವುದಿಲ್ಲ. ಧರ್ಮವನ್ನು ಸಂಗ್ರಹಿಸಿದವನು ಶುಭ ಫಲವನ್ನೇ ಅನುಭವಿಸುತ್ತಾನೆ. ಧರ್ಮವು ಹೆಚ್ಚಾಗಿದ್ದರೆ ಅಧರ್ಮವನ್ನು ನಾಶಗೊಳಿಸುತ್ತದೆ. ಆದರೆ ಅಧರ್ಮವೇ ಹೆಚ್ಚಾಗಿದ್ದರೆ ಅಲ್ಪ ಸ್ವಲ್ಪ ಧರ್ಮವನ್ನು ನಾಶಗೊಳಿಸುತ್ತದೆ. ನೀನು ಮಾಡಿರುವ ಧರ್ಮದ ಫಲವನ್ನು ಈಗಾಗಲೇ ಸುಖೋಪಭೋಗಗಳ ಮೂಲಕವಾಗಿ ಅನುಭವಿಸಿರುವೆ. ನೀನು ಮಾಡಿರುವ ಅಧರ್ಮ ಕಾರ್ಯದ ಫಲವನ್ನು ಶೀಘ್ರವಾಗಿಯೇ ಅನುಭವಿಸಲಿರುವೆ. ರಾವಣೇಶ್ವರ, ಜನಸ್ಥಾನದಲ್ಲಾದ ರಾಕ್ಷಸರ ವಧೆಯನ್ನು ನೀನು ಅರಿತಿರುವೆ. ಮಹಾಬಲಿಷ್ಠನಾದ ವಾಲಿಯನ್ನು ಶ್ರೀರಾಮನು ಸಂಹರಿಸಿದನೆಂಬ ವಾರ್ತೆಯನ್ನು, ರಾಮ ಸುಗ್ರೀವರಿಗೆ ಸ್ನೇಹ ಸಂಬಂಧವೇರ್ಪಟ್ಟಿರುವ ಸಮಾಚಾರವನ್ನು ಈಗ ಹೇಳಿರುವೆನು. ಈ ಸಮಯದಲ್ಲಿ ನಿನಗೆ ಹಿತವಾವುದು ಎಂಬುದನ್ನು ನೀನೇ ತಿಳಿದುಕೊಳ್ಳಬಹುದಾಗಿದೆ. ಅಶ್ವ ಗಜ ರಥಗಳಿಂದ ನಿಬಿಡವಾಗಿರುವ ಈ ಲಂಕಾಪಟ್ಟಣವನ್ನು ಏಕಾಕಿಯಾಗಿ ವಿನಾಶ ಮಾಡುವ ಶಕ್ತಿಯು ನನಗಿದೆ. ಆದರೆ ಶ್ರೀರಾಮನ ನಿಶ್ಚಿತವಾದ ಅಭಿಪ್ರಾಯವು ಹೀಗಿರುವುದಿಲ್ಲ. ಅವನು ನನಗೆ ಲಂಕೆಯನ್ನು ವಿನಾಶಗೊಳಿಸುವಂತೆ ಆಜ್ಞೆ ಮಾಡಿಲ್ಲ. ಸೀತಾದೇವಿಯನ್ನು ಹುಡುಕಿಕೊಂಡು ಬರಲು ಮಾತ್ರವೇ ಆಜ್ಞೆ ಮಾಡಿರುವನು. ಶ್ರೀರಾಮನು ಕಪಿ ಕರಡಿಗಳ ನಾಯಕರ ಸಮ್ಮುಖದಲ್ಲಿ ಸೀತಾದೇವಿಯನ್ನು ಹಿಂಸಿಸಿದ ಶತ್ರುಗಳನ್ನು ಮೂಲೋತ್ಪಾಟನ ಮಾಡುವುದಾಗಿ ಪ್ರತಿಜ್ಞೆ ಮಾಡಿರುವನು. ಅವನಿಗೆ ಅಪಕಾರ ಮಾಡಿದವನು ಇಂದ್ರನೇ ಆಗಿದ್ದರೂ ಸುಖವಾಗಿರಲಾರನು. ಹೀಗಿರುವಾಗ ನಿನ್ನಂತಹವರ ವಿಷಯದಲ್ಲಿ ಹೇಳುವುದೇನಿದೆ? ಯಾವಳು ನಿನ್ನ ಮನೆಯಲ್ಲಿರುವಳೋ, ಯಾವಳನ್ನು ನೀನು ಸೀತೆಯೆಂದು ಭಾವಿಸಿ ಕಾಮಮೋಹಿತನಾಗಿರುವೆಯೋ ಅವಳನ್ನು ಈ ಲಂಕಾ ಪಟ್ಟಣವನ್ನೇ ಸಂಪೂರ್ಣವಾಗಿ ವಿನಾಶಗೊಳಿಸುವ ಕಾಳರಾತ್ರಿ ಎಂದು ಭಾವಿಸು. ಸೀತಾ ವಿಗ್ರಹ ರೂಪವಾಗಿರುವ ಕಾಲಪಾಶದಿಂದ ನೇಣು ಹಾಕಿಕೊಳ್ಳುವುದನ್ನು ಸಾಕು ಮಾಡು. ಆತ್ಮಕ್ಷೇಮವನ್ನು ಚಿಂತಿಸು. ಎತ್ತರವಾದ ಉಪ್ಪರಿಗೆ ಮನೆಗಳಿಂದಲೂ ಬೀದಿಗಳಿಂದಲೂ ಶೋಭಿಸುತ್ತಿರುವ ಈ ಲಂಕಾಪಟ್ಟಣವು ಈಗಾಗಲೇ ಸೀತಾದೇವಿಯ ತೇಜಸ್ಸಿನಿಂದ ದಗ್ಧವಾಗಿ ಹೋಗಿದೆ. ಶ್ರೀರಾಮನ ಕೋಪದಿಂದ ಪೀಡಿತವಾಗಿದೆ. ಇದನ್ನು ನೀನು ಈಗಲೇ ಗಮನಿಸು. ನಿನ್ನೊಬ್ಬನ ಅಪರಾಧದಿಂದಾಗಿ ನಿನ್ನ ಮಿತ್ರರನ್ನು, ಮಂತ್ರಿಗಳನ್ನು, ಜ್ಞಾತಿ ಸಹೋದರರನ್ನು, ಮಡದಿ ಮಕ್ಕಳನ್ನು, ಹಿತಚಿಂತಕರನ್ನು, ಭೋಗೈಶ್ವರ್ಯಗಳನ್ನು, ಲಂಕೆಯನ್ನು ಬಲಿಕೊಡಬೇಡ. ರಾಮದಾಸನಾದ ಸುಗ್ರೀವನ ದೂತನಾದ, ಅದರಲ್ಲಿಯೂ ವಿಶೇಷವಾಗಿ ವಾನರನಾದ ನನ್ನ ಈ ಸತ್ಯ ವಚನವನ್ನು ಕೇಳು. ಸರ್ವಾನ್ ಲೋಕಾನ್ ಸುಸಂಹೃತ್ಯ ಸಭೂತನ್ ಸಚರಾಚರನ್ ಪುನರೇವ ತಥಾ ಸೃಷ್ಟುಂ ಶಕ್ತೋ ರಾಮೋ ಮಹಾಯಶಾಹ. ಮಹಾಯಶಸ್ವಿಯಾದ ಶ್ರೀರಾಮನು ಚರಾಚರ ಪ್ರಾಣಿಗಳಿಂದ ಕೂಡಿರುವ ಸಮಸ್ತ ಲೋಕಗಳನ್ನು ಸಂಹರಿಸಿ ಮತ್ತೊಮ್ಮೆ ಹಿಂದೆ ಇದ್ದಂತೆಯೇ ಪುನಃ ಸೃಷ್ಟಿಸಲು ಸಮರ್ಥನಾಗಿರುವನು. ಅಂತಹ ಮಹಾಮಹಿಮನಾದ ವಿಷ್ಣುವಿನಂತೆ ಪರಾಕ್ರಮಶಾಲಿಯಾದ ಶ್ರೀರಾಮನನ್ನು ಪ್ರತಿಭಟಿಸಿ ಯುದ್ಧ ಮಾಡುವವನು ದೇವಾಸುರ ಮನುಷ್ಯರಲ್ಲಾಗಲಿ, ಯಕ್ಷ ರಾಕ್ಷಸರ ಸಮೂಹದಲ್ಲಾಗಲಿ, ವಿದ್ಯಾಧರ ಪನ್ನಗರಲ್ಲಾಗಲಿ, ಗಂಧರ್ವರಲ್ಲಾಗಲಿ, ಮೃಗಗಳಲ್ಲಾಗಲಿ, ಸಿದ್ಧರಲ್ಲಾಗಲಿ, ಕಿನ್ನರರಲ್ಲಾಗಲಿ, ಪಕ್ಷಿಗಳಲ್ಲಾಗಲಿ, ಸಮಸ್ತವಾದ ಪ್ರಾಣಿಗಳಲ್ಲೇ ಆಗಲಿ, ಯಾವುದೇ ಕಾಲದಲ್ಲಿಯೂ ಎಲ್ಲಿಯೂ ಇರಲು ಸಾಧ್ಯವಿಲ್ಲ.
ಸರ್ವಲೋಕೇಶ್ವರನಾದ ರಾಜಸಿಂಹನಾದ ಶ್ರೀರಾಮನಿಗೆ ಇಂತಹ ಅಪರಾಧ ಮಾಡಿರುವ ನಿನ್ನ ಜೀವ ಉಳಿಯುವುದು ದುರ್ಲಭವೇ ಸರಿ. ದೇವದೈತ್ಯರಾಗಲಿ, ಗಂಧರ್ವ ವಿದ್ಯಾಧರ ನಾಗ ಯಕ್ಷರಾಗಲಿ, ಪ್ರತ್ಯೇಕ ಪ್ರತ್ಯೇಕವಾಗಿಯೇ ಆಗಲಿ ಒಟ್ಟಾಗಿಯೇ ಆಗಲಿ, ಲೋಕತ್ರಯ ನಾಯಕನಾದ ಶ್ರೀರಾಮನ ಮುಂದೆ ಯುದ್ಧದಲ್ಲಿ ನಿಲ್ಲಲು ಖಂಡಿತವಾಗಿಯೂ ಸಮರ್ಥರಲ್ಲ. ಬ್ರಹ್ಮ ಸ್ವಯಂಭುಶ್ಚತುರಾನನೋ ವಾ ರುದ್ರಸ್ತ್ರಿನೇತ್ರಸ್ತ್ರಿಪುರಾಂತಕೋ ವಾ ಇಂದ್ರೋ ಮಹೇಂದ್ರ ಸುರನಾಯಕೋ ವಾ ತ್ರಾತುಂ ನ ಶಕ್ತ ಯಧಿರಾಮವಧ್ಯಂ. ಸ್ವಯಂಭುವಾದ ಚತುರ್ಮುಖನಾದ ಬ್ರಹ್ಮನಾಗಲಿ, ಮುಕ್ಕಣ್ಣನಾದ ತ್ರಿಪುರಾಂತಕನಾದ ರುದ್ರನಾಗಲಿ, ಮಹೇಂದ್ರನಾದ ಸುರನಾಯಕನಾದ ಇಂದ್ರನಾಗಲಿ ಅಥವಾ ಯಾರೇ ಆಗಲಿ ಯುದ್ಧದಲ್ಲಿ ಶ್ರೀರಾಮನಿಂದ ವಧ್ಯನಾಗುವವನನ್ನು ಕಾಪಾಡಲು ಶಕ್ತರಲ್ಲ. ಹನುಮಂತನ ಮಾತಿನಲ್ಲಿ ಸೌಷ್ಠವವಿದ್ದಿತು, ದೀನತೆ ಇರಲಿಲ್ಲ. ಕಪೀಶ್ವರನ ಅಂತಹ ಅಪ್ರಿಯವಾದ ಮಾತುಗಳನ್ನು ಕೇಳಿ ಅಪ್ರತಿಮ ಪರಾಕ್ರಮಿಯಾದ ರಾವಣನು ಕೋಪದಿಂದ ಕಣ್ಣುಗಳನ್ನು ತಿರುಗಿಸುತ್ತಾ ಮಹಾಕಪಿಯ ವಧೆಗೆ ಒಡನೆಯೇ ಆಜ್ಞೆ ಮಾಡಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ 51ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.